Welcome to my channel Bhagyalakshmi. ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿ ಅವ್ರಿಗೆ ತನ್ನ ಅರಿವು ಎಲ್ಲ ಆಗಿರುತ್ತೆ. ಹಾಗೆ ಮಂಡಿ ಊರಿ ಭಾಗ್ಯ ಹತ್ರ ಕ್ಷಮೆ ಕೇಳ್ತಿರ್ತಾರೆ. ಭಾಗ್ಯ, ನಾನು ತಪ್ಪು ಮಾಡ್ಬಿಟ್ಟಿದೀನಿ, ನಿಮ್ ಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಕ್ಕೆ, ಹಾಗೆ ನಿಮ್ ಮೇಲೆ ಕೂಗಾಡಿದ್ದಕ್ಕೆ, ತಪ್ಪಿಲ್ದೇ ಇದ್ರು ನಿಮ್ ಮೇಲೆ ಎಲ್ಲಾ ತಪ್ಪನ್ನು ಹೊರಿಸಿದ್ದಕ್ಕೆ, ನೀವು ದುಡ್ಡಿಗೆ ಆಸೆ ಪಡ್ತೀರಾ ಅಂತ ಹೇಳಿ ನಿಮ್ಗೆ ದುಡ್ಡಿಗೆ ಆಫರ್ ಕೊಟ್ಟಿದ್ದಕ್ಕೆ, ಮದ್ವೆ ತನಕ ಪ್ರತಿ ಹಂತದಲ್ಲೂ ನಿಮ್ಮನ್ನ ಟೆಸ್ಟ್ ಮಾಡಿದ್ದಕ್ಕೆ, ಎಲ್ಲದಕ್ಕೂ ಸೇರಿ ಒಂದೇ ಸಲ ಕ್ಷಮೆ ಕೇಳ್ತಿದ್ದೀನಿ. I am sorry ಭಾಗ್ಯ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಂತ ಆದಿ ಕೈ ಮುಗ್ದು ಭಾಗ್ಯ ಅವ್ರ ಹತ್ರ ಕ್ಷಮೆ ಕೇಳ್ತಿರ್ತಾರೆ. ಹಾಗೆ ಇಲ್ಲಿ ಆದಿ ಅವರು ತುಂಬಾ ಕಣ್ಣೀರಾಗ್ತಿರ್ತಾರೆ. ಅದು ನೋಡಿ ಭಾಗ್ಯಂಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಏನೋ ಆದಿ ಇದು, ಏನ್ ಮಾಡ್ತಿದ್ಯಾ? ಇವಳ್ ಮುಂದೆ ಹೋಗಿ ಹೋಗಿ ನೀನು ಕೈ ಮುಗ್ದು ಬೇಡ್ಕೋತಿದ್ಯಲ್ಲ, ನಿಂಗ್ ಒಂದ್ ಸ್ವಲ್ಪನೂ ಬುದ್ಧಿ ಇಲ್ವಾ ಅಂತ ಮೀನಾಕ್ಷಿ ಬೈತಾರೆ. ಅತ್ತೆ, ದಯವಿಟ್ಟು ನೀವು ಸುಮ್ನಿರಿ, ನೀವು ಭಾಗ್ಯನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನಾವ್ ಅನ್ಕೊಂಡಿರೋ ತರ ಭಾಗ್ಯ ಅಲ್ಲ. ಭಾಗ್ಯ ಅಂದ್ರೇನೆ ಸ್ವಾಭಿಮಾನ, ಸ್ವಾಭಿಮಾನ ಅಂದ್ರೆ ಭಾಗ್ಯ. ನಾವು ಇಷ್ಟು ದಿನ ಭಾಗ್ಯನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ವಿ. ನೀವು ಇನ್ ಸ್ವಲ್ಪ ದಿನ ಹೋಗ್ಲಿ, ನೀವಾಗ ನೀವೇ ಭಾಗ್ಯ ಒಳ್ಳೆಯವಳು ಅಂತ ನೀವೇ ಹೇಳ್ತೀರಾ ಅಂತ ಆದಿ ಮೀನಾಕ್ಷಿ ಹೇಳ್ತಾರೆ. ಇಲ್ಲಿ ಆದಿ ಮಾತ್ ಕೇಳಿ ಮೀನಾಕ್ಷಿಗಂತೂ ತುಂಬಾ ಕೋಪ ಬರ್ತಿರುತ್ತೆ. ಹೌದು ಮೀನಾಕ್ಷಿ, ಆದಿ ಹೇಳ್ತಿರೋದು ಸರಿಯಾಗೇ ಇದೆ. ಯಾಕೆಂದ್ರೆ ನಾನು ಭಾಗ್ಯನ ತುಂಬಾ ವರ್ಷದಿಂದ ನೋಡ್ತಾ ಬಂದಿದ್ದೀನಿ. ಅವಳು ಯಾವ ತರ ಅವಳ ಸಂಸ್ಕೃತಿ, ಸಂಪ್ರದಾಯ ಹಾಗೂ ಸ್ವಾಭಿಮಾನ ಎಲ್ಲಾನು ನನಗೊತ್ತು. ಕಿಶನ್ ಪೂಜಾನ ಇಷ್ಟಪಡ್ತಿದ್ದಾನೆ ಅಂತ ಹೇಳಿ ನಾನು ಪೂಜಾನ ನಮ್ಮನೆ ಸೊಸೆ ಆಗೋದಕ್ಕೆ ನಾನು ಒಪ್ಕೊಂಡಿಲ್ಲ. ನಾನು ಪೂಜಾನ ಭಾಗ್ಯನ ಅಕ್ಕ ಅಂತ ಗೊತ್ತಿದ್ದು ಈ ಮದ್ವೆಗೆ ಒಪ್ಕೊಂಡಿದ್ದು. ಭಾಗ್ಯನ್ ತಂಗಿ ಅಂತ ಹೇಳಿದ್ಮೇಲೆನೆ ನಾನು ಈ ಮದ್ವೆಗೆ ಒಪ್ಕೊಂಡಿದ್ದು. ಯಾಕೆಂದ್ರೆ ಭಾಗ್ಯ ಎಂತ ಸಂಸ್ಕಾರ ಉಳ್ಳವಳು, ಹಾಗೆ ಒಳ್ಳೆ ಹುಡುಗಿ ಅಂತ ನಂಗೆ ಚೆನ್ನಾಗ್ ಗೊತ್ತು. ಹಾಗಾಗಿ ನಾನು ಈ ಮದ್ವೆಗೆ ಒಪ್ಕೊಂಡಿದ್ದು. ಒಟ್ನಲ್ಲಿ ಇವಾಗ್ಲಾದ್ರೂ ನಿಂಗೆ ಮನವರಿಕೆ ಆಯ್ತಲ್ಲ, ಅಷ್ಟೇ ಸಾಕು ಆದಿ ಅಂತ ಕಾಮತ್ ಅವರು ಹಾದಿಗೆ ಹೇಳ್ತಾರೆ. ಹೌದು ಅಪ್ಪ, ನೀವ್ ಹೇಳ್ತಿರೋದು ಸರಿಯಾಗಿದೆ. ನಾನು ಇಷ್ಟು ದಿನ ಭಾಗ್ಯನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ. ಇವತ್ತು ನನ್ ತಪ್ಪಿನ ಅರಿವಾಗಿದೆ. ದಯವಿಟ್ಟು ಭಾಗ್ಯ ಅವರೇ, ಇನ್ನೊಂದ್ಸಲ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ. ಈ ಮದ್ವೆನ ನಾವೇ ಮುಂದೆ ನಿಂತು ಮಾಡೋಣ ಅಂತ ಆದಿ ಹೇಳ್ತಾರೆ. ಇಲ್ಲಿ ಭಾಗ್ಯ ಮಾತ್ರ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಮೀನಾಕ್ಷಿನೇ ನೋಡ್ತಿರ್ತಾರೆ. ಮೀನಾಕ್ಷಿ ಮಾತ್ರ ಕೋಪದಲ್ಲಿ ಭಾಗ್ಯಂಗೆ ಲುಕ್ ಕೊಡ್ತಿರ್ತಾರೆ. ಏನಮ್ಮ ಭಾಗ್ಯ, ಇನ್ನೇನ್ ಬೇಕು ನಿಂಗೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮಾವ, ಎಲ್ಲ ನಾನ್ ಮಾಡಿರೋದ್ರಿಂದ ನಿಮ್ಗೆ ಎಷ್ಟು ಬೇಜಾರಾಗಿರುತ್ತೆ ಅಂತ ನನಗೆ ಗೊತ್ತು. ನನ್ ಕಡೆಯಿಂದ ನಿಮ್ಗೆ ಕ್ಷಮೆ ಕೇಳ್ತೀನಿ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಭಾಗ್ಯ ಕೈ ಮುಗ್ದು ಕಾಮತ್ ಅವ್ರನ್ನ ಕೇಳ್ತಾರೆ. ಪರವಾಗಿಲ್ಲ ಕಣಮ್ಮ ಭಾಗ್ಯ, ನೀನು ಮಾಡೋದೆಲ್ಲ ನಿನ್ ಮನೆಯವ್ರಿಗೋಸ್ಕರ ಅಂತ ನಂಗೆ ಚೆನ್ನಾಗೊತ್ತು. ನಿನ್ ತಂಗಿ ಜೀವನ ಎಲ್ಲ ಹಾಳಾಗುತ್ತೋ ಅನ್ನೋ ಭಯದಿಂದ ನೀನ್ ಈ ತರ ಮಾಡಿದ್ಯಾ, ನನ್ಗೆ ಎಲ್ಲ ಅರ್ಥ ಆಗುತ್ತೆ. ಯಾಕೆಂದ್ರೆ ಹೆಣ್ಣೆತ್ತವ್ರ ಕಷ್ಟ ಅಂತ ನಂಗೆ ಚೆನ್ನಾಗ್ ಗೊತ್ತು. ಈಗ್ಲಾದ್ರೂ ಈ ಮದ್ವೆಗೆ ಒಪ್ಕೋತಿಯಲ್ವಮ್ಮ? ನಮ್ಮ ಆದಿ ಕೈ ಮುಗ್ದು ಕ್ಷಮೆ ಕೇಳ್ತಿದ್ದಾನೆ, ಅವ್ನ್ ಕ್ಷಮೆನ ನೀನು ಒಪ್ಕೋತೀಯಲ್ವಾ ಅಂತ ಕಾಮತ್ ಅವರು ಭಾಗ್ಯಂಗ್ ಹೇಳ್ತಾರೆ. ಆದಿ ಅವರೇ, ನಾನು ನಿಮ್ಮನ್ನ ಕ್ಷಮಿಸಿದೀನಿ ಅಂತ ಭಾಗ್ಯ ಸ್ಮೈಲ್ ಕೊಟ್ಕೊಂಡು ಆದಿಗೆ ಹೇಳ್ತಾರೆ. ಪೂಜಾ ನಿಮ್ಮನೆ ಮಗಳಲ್ಲ, ನಮ್ಮನೆ ಮಗಳು, ಇದು ಆದೀಶ್ವರ್ ಕಾಮತ್ ನಿಮಗ್ ಕೊಡ್ತಿರೋ ಮಾತು ಅಂತ ಹೇಳಿ ಇಲ್ಲಿ ಆದಿ ಭಾಗ್ಯನ್ ಕೈ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ತಾರೆ. ಹಾಗೆ ಖುಷಿಯಿಂದ ಇವತ್ತು ನನ್ ತಮ್ಮನ್ ಮದ್ವೆ, ನಾನೇ ಮುಂದೆ ನಿಂತು ಎಲ್ಲಾನು ನೋಡ್ಕೋತೀನಿ ಅಂತ ಹೇಳಿ ಕಿಶನ್ ಪೂಜಾ ಬನ್ನಿ ಅಂತ ಕರೀತಾರೆ. ಆಮೇಲೆ ಕಿಶನ್ ಹಾಗೂ ಪೂಜಾ ಆದಿ ಮುಂದೆ ಹೋಗ್ತಾರೆ. ತಾವೇ ಈ ಕಡೆ ಪೂಜಾ, ಆ ಕಡೆ ಕಿಶನ್ ಕೈ ಹಿಡ್ಕೊಂಡು ಆಸೆ ಮನೆಯವ್ರಿಗೂ ಕರ್ಕೊಂಡು ಹೋಗಿ ಅವರೇ ಪೂಜಾ ಹಾಗೂ ಕಿಶನ್ ನ ಕೂರಿಸ್ತಾರೆ. ಆಗ ಭಾಗ್ಯ ಮನೆಯವ್ರಿಗಂತೂ ಆದಿ ನೋಡಿ ತುಂಬಾ ಖುಷಿ ಆಗ್ತಿರತ್ತೆ. ಆಗ ಪುರೋಹಿತರು ಹೇಳ್ತಾರೆ, ಇನ್ನೇನು ಅಡಚಣೆ ಇಲ್ಲ ಅಲ್ವಾ, ನಾವು ಮುಹೂರ್ತನ ಮುಂದುವರ್ಸ್ಬೋದಾ ಅಂತ ಪುರೋಹಿತರು ಕಾಮತ್ ಅವ್ರಿಗೆ ಹೇಳ್ತಾರೆ. ಏನೂ ಇಲ್ಲ ಪುರೋಹಿತ್ರೆ, ಇನ್ನು ಮುಹೂರ್ತ ಬಾಕಿ ಇದೆ ಅಲ್ವಾ ಅಂತ ಇಲ್ಲಿ ಕಾಮತ್ ಕೇಳ್ತಾರೆ. ಆಗ ಪುರೋಹಿತರು ಹೌದು ರಾಯರೇ, ಇನ್ನು ಮುಹೂರ್ತ ತಾಳಿ ಕಟ್ಬೋದು ಅಂತ ಪುರೋಹಿತರೆ ಹೇಳ್ತಾರೆ. ಆಮೇಲೆ ಪುರೋಹಿತರು ಗಟ್ಟಿ ಮೇಳ ಗಟ್ಟಿ ಮೇಳ ಅಂತ ಹೇಳ್ತಿದಂಗೆ ಇಲ್ಲಿ ಕಿಶನ್ ತಾಳಿನ ಕೈಗೆ ತಗೋತಾರೆ. ಎಲ್ಲರೂ ಖುಷಿಯಿಂದ ಹಾಗೂ ಕಿಶನ್ ಮದ್ವೆ ನೋಡ್ತಿರ್ತಾರೆ. ಇಲ್ಲಿ ಕಿಶನ್ ತಾಳಿ ಹಿಡ್ಕೊಂಡು, ನೋಡು ಪೂಜಾ, ಇವಾಗ ನಾನು ಅಗ್ನಿ ಸಾಕ್ಷಿಯಾಗಿ ನಿನ್ಗೆ ತಾಳಿ ಕಟ್ತಿದ್ದೀನಿ, ಅಗ್ನಿದೇವ ಮುಂದೆನೆ ಪ್ರಮಾಣ ಮಾಡ್ತಿದ್ದೀನಿ. ಯಾವ್ದೇ ಸಂದರ್ಭ ಬಂದ್ರು ಯಾರೇ ಏನೇ ಅಂದ್ರು ಯಾವತ್ತೂ ಈ ಕಿಶನ್ ನಿನ್ನನ್ನ ಬಿಡಲ್ಲ, ಯಾವಾಗ್ಲೂ ನಿನ್ ಜೊತೆ ಇದ್ದೇ ಇರ್ತಾನೆ. ಇದು ನಾನು ನೀನು ಕೊಡ್ತಿರೋ ಮಾತು ಅಂತ ಹೇಳಿ ಪೂಜಾ ತಾಳಿ ಕಟ್ಬೋದಾ ಅಂತ ಕಿಶನ್ ಹೇಳ್ತಾರೆ. ಆಗ ಪೂಜಾ ಖುಷಿಲಿ ಕಣ್ಣೀರಾಗ್ತಾರೆ. ಆಮೇಲೆ ಇಲ್ಲಿ ಕಿಶನ್ ಕೂಡ ಕಣ್ಣೀರಾಗ್ತಾ ಪೂಜೆಗೆ ಖುಷಿಯಿಂದ ತಾಳಿ ಕಟ್ತಾರೆ. ಆಗ ಎಲ್ಲರೂ ಖುಷಿಯಿಂದ ಪೂಜಾ ಹಾಗೂ ಕಿಶನ್ ಅವ್ರಿಗೆ ಅಕ್ಷತೆ ಹಾಕ್ತಾರೆ. ಇದನ್ನೆಲ್ಲ ನೋಡಿ ಕನಿಕಾ ಮೀನಾಕ್ಷಿ ಮಾತ್ರ ಹೊಟ್ಟೆ ಹೊರ್ಕೊತಿರ್ತಾರೆ. ಏನತ್ತೆ ಮದ್ವೆನೇ ಆಗೋಯ್ತಲ್ಲ, ಆದಿ ಬ್ರೋನು ಅವ್ರ ಕಡೆ ಪಾರ್ಟಿ ಸೇರ್ಕೊಬಿಟ್ನಲ್ಲ ಅಂತ ಇಲ್ಲಿ ಕನಿಕಾ ಹೇಳ್ತಿದ್ರೆ, don't worry Kanika, ಮದ್ವೆ ಆಗಿರೋದಷ್ಟೇ, ನಾನ್ ಮುಂಚೆ ಹೇಳಿರೋ ಪ್ಲಾನ್ ಪ್ರಕಾರ ನಾನು ಮಾಡೇ ಮಾಡ್ತೀನಿ ಅಂತ ಇಲ್ಲಿ ಮೀನಾಕ್ಷಿ ಹೇಳ್ತಾರೆ. ಏನ್ ಪ್ಲಾನ್ ಅತ್ತೆ ಅಂತ ಕನಿಕಾ ಕೇಳ್ತಿದ್ರೆ, ನಾನು ಮುಂಚೆನೆ ಡಿಸೈಡ್ ಮಾಡಿದ್ದೆ ಈ ಮದ್ವೆ ಆಗುತ್ತೆ ಅಂತ ನಂಗೆ ಮುಂಚೆನೆ ಗೊತ್ತಿತ್ತು, ಅದಕ್ಕೋಸ್ಕರ ನಾನು ಒಂದ್ ಪ್ಲಾನ್ ಮಾಡಿದ್ದೀನಿ, ಆ ಪ್ಲಾನ್ ಪ್ರಕಾರ ನಾನು ಎಕ್ಸಿಕ್ಯೂಟ್ ಮಾಡ್ತಿದ್ದೀನಿ. ಅವಳು ಮದ್ವೆ ಆಗಿ ಬರ್ಲಿ, ಯಾಕಾದ್ರೂ ಈ ಮನೆ ಸೊಸೆಯಾಗಿ ಬಂದೆ ಅಂತ ಹೇಳಿ ಅವಳಾಗ ಅವಳೆ ಮನೆ ಬಿಟ್ಟು ಹೊರಟೋಗ್ಬೇಕು. ಆಗ ಯಾವ್ದೇ ಆದಿ ಬಂದ್ರು ಅಷ್ಟೇ, ಕಿಶನ್ ಬಂದ್ರು ಅಷ್ಟೇ, ಯಾರು ಅವಳನ್ನ ಆ ಮನೇಲಿ ಉಳ್ಸ್ಕೊಳಕ್ಕಾಗಲ್ಲ. ಅಷ್ಟು ಟಾರ್ಚರ್ ಕೊಟ್ಟು ನಾನು ಅವರಿಬ್ರನ್ನ ಸೆಪರೇಟ್ ಮಾಡಿ ಆ ಭಾಗ್ಯ ಇದ್ದಾಳಲ್ಲ ಅವಳ ಜೀವನ ಹೇಗಾಯ್ತು ಅದೇ ತರ ತನ್ನ ತಂಗಿ ಜೀವನನು ಆಗ್ಬೇಕು, ಹಾಗ್ ನಾನ್ ಮಾಡ್ತೀನಿ ಅಂತ ಇಲ್ಲಿ ಮೀನಾಕ್ಷಿ ಕನಿಕಾ ಹೇಳ್ತಿರ್ತಾರೆ. ಇಲ್ಲಿ ಆದಿ ಭಾಗ್ಯನ ನೋಡ್ಕೊಂಡು ತುಂಬಾ ಖುಷಿ ಪಡ್ತಿರ್ತಾರೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಭಾಗ್ಯ ಅವರೇ, ನೀವು ಎಷ್ಟು ಒಳ್ಳೆಯವ್ರಂತ ಗೊತ್ತಿದ್ದು ನಾನು ಎಷ್ಟೊಂದು ತಪ್ಪು ಮಾಡ್ಬಿಟ್ಟೆ, ಅದಕ್ಕೋಸ್ಕರ ನಾ ಈಗ್ಲೂ ನಿಮ್ಮ ಹತ್ರ ಬೇಕಾದ್ರೆ ಸಾರಿ ಕೇಳ್ತೀನಿ. ಯಾಕೆಂದ್ರೆ ನೀವೆಷ್ಟು ಒಳ್ಳೆಯವರು ಅಂತ ನಂಗೆ ಡೇ ಬೈ ಡೇ ಎಲ್ಲ ಗೊತ್ತಾಯ್ತು. ನಿಮ್ಮಷ್ಟು ಒಳ್ಳೆ ಕ್ಯಾರೆಕ್ಟರ್ ಎಲ್ಲಿ ಹುಡುಕಿದ್ರು ಇಡೀ ಪ್ರಪಂಚದಲ್ಲೂ ಸಿಗಲ್ಲ, I like you ಅಂತ ಇಲ್ಲಿ ಆದಿ ಅವರು ಭಾಗ್ಯನ ನೋಡ್ಕೊಂಡು ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಕಿಶನ್ ಹಾಗೂ ಪೂಜಾ ಎಲ್ಲಾರ ಹತ್ರನೂ ಆಶೀರ್ವಾದ ತಗೋತಿರ್ತಾರೆ. ಕೊನೆಗೆ ಇಲ್ಲಿ ಭಾಗ್ಯ ಹತ್ರ ಆಶೀರ್ವಾದ ತಗೊಳಕ್ ಬರ್ಬೇಕಾದ್ರೆ ಭಾಗ್ಯ ಅವರು, ಅಯ್ಯೋ ಪೂಜಾ, ನನ್ನ ಹತ್ರ ಯಾಕೆ ಆಶೀರ್ವಾದ ತಗೋತಿದ್ಯಾ, ನಿಂಗೆ ಆಶೀರ್ವಾದ ಮಾಡೋಷ್ಟು ನಾನು ದೊಡ್ಡೋಳಲ್ಲ ಕಣೆ ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಅಕ್ಕ, ನನ್ಗೆ ಅಮ್ಮನ್ ತರ ಅಕ್ಕ ನೀವು, ಯಾಕೆಂದ್ರೆ ನನ್ ಪ್ರತಿಯೊಂದ್ ಕ್ಷಣದಲ್ಲೂ ನನ್ ಲೈಫ್ ಅಲ್ಲಿ ಏನೇ ಡಿಸಿಷನ್ ತಗೊಂಡ್ರು ಅದನ್ನ ನೀವು ನನ್ಗೆ ಅದ್ರಲ್ಲಿ ಒಳ್ಳೇದಾಗುತ್ತೋ ಇಲ್ವೋ ಅಂತ ಪ್ರತಿಯೊಂದು ನೋಡಿ ನನ್ ಲೈಫ್ ಚೆನ್ನಾಗಿರ್ಬೇಕು ಅಂತ ನೀವ್ ಯಾವಾಗ್ಲೂ ಅನ್ಕೋತಿದ್ರಿ. ಅದೇ ಪ್ರಕಾರ ನಾನು ಕಿಶನ್ನ ಇಷ್ಟಪಟ್ಟಿದ್ಮೇಲೆ ಅವ್ನನ್ನ ನೀವು ಮದ್ವೆ ಮಾಡಿಸ್ತಿದ್ದೀರಾ, ಇದೆಲ್ಲ ಆಗಿದ್ದು ನಿಮ್ಮಿಂದನೇ ಅಕ್ಕ ಅಂತ ಹೇಳಿ ಪೂಜಾ ಖುಷಿಯಿಂದ ಭಾಗ್ಯನ ತಪ್ಕೋತಾರೆ. ಆ ಕಡೆ ಕಿಶನ್ ಕೂಡ thank you so much ಅಂತ ಭಾಗ್ಯಂಗ್ ಹೇಳ್ತಿರ್ತಾರೆ. ಸಾರಿ ಕಿಶನ್, ನಾನು ಅವಾಗ ದುಡ್ಕಿ ನಿರ್ಧಾರ ತಗೋಬಿಟ್ಟೆ, ನನ್ನ ಮಾತಿಂದ ನಿಮ್ಗೆ ಬೇಜಾರಾಗಿದೆ ಅಂತ ಗೊತ್ತು, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಿದ್ದೀನಿ ಅಂತ ಭಾಗ್ಯ ಹೇಳ್ತಾರೆ. ಪರವಾಗಿಲ್ಲ, ನೀವು ಅಕ್ಕನ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿದ್ರಿ, ನಾನು ಬರೀ ಪೂಜೆನ ಲವರ್ ಆಗಿ ಯೋಚನೆ ಮಾಡ್ತೆ ಅಷ್ಟೇ, ಈಗೆಲ್ಲಾ ಸರಿ ಹೋಯ್ತಲ್ಲ, ಒಟ್ನಲ್ಲಿ ಆದಿ ಅಣ್ಣಂಗೆ ಕೊನೆಗೂ ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಬಂತಲ್ಲ ಅಷ್ಟೇ ಸಾಕು ಅಂತ ಕಿಶನ್ ಖುಷಿಯಿಂದ ಭಾಗ್ಯನ್ ಜೊತೆ ಮಾತಾಡ್ತಿರ್ತಾರೆ. ಇನ್ನೇ ನಮ್ಮ ಭಾಗ್ಯ, ನೀನ್ ಅನ್ಕೊಂಡಂಗೆ ನಿನ್ ತಂಗಿ ಮಾತ್ರ ಆಯ್ತಲ್ಲ, ಇವಾಗ್ಲಾದ್ರೂ ಖುಷಿನಾ ಅಂತ ಕಾಮತ್ ಅವರು ಭಾಗ್ಯಂಗ್ ಹೇಳ್ತಿರ್ತಾರೆ. ಹಾ ಮಾವ, ನನ್ಗಂತೂ ಖುಷಿ ಆಯ್ತು, ನನ್ನ ಆಸೆ ಪ್ರಕಾರನೇ ನನ್ ತಂಗಿ ಮದ್ವೆ ಆಯ್ತಲ್ಲ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಭಾಗ್ಯ ಕಾಮತ್ ಅವ್ರಿಗೆ ಖುಷಿಯಿಂದ ಹೇಳ್ತಿರ್ತಾರೆ. ಅನಿಕಾ ಹಾಗೂ ಮೀನಾಕ್ಷಿ ಮಾತ್ರ ತುಂಬಾ ಕೋಪದಿಂದ ಪೂಜಾನೆ ನೋಡ್ತಿರ್ತಾರೆ. ನಾನ್ ಕೊಡೋ ಟಾರ್ಚರ್ಗೆ ಇವ್ರ ಮನೆ ಸವಾಸನೆ ಬೇಡ ಅಂತ ಹೇಳಿ ನಿಮ್ಮತ್ತೆ ನಿಮ್ಮ ಅಕ್ಕನ ಮನೆಗೆ ವಾಪಸ್ ಹೋಗೇ ಹೋಗ್ತೀಯ, ಹಾಗೆ ನಾನ್ ಮಾಡ್ತೀನಿ ಅಂತ ಮೀನಾಕ್ಷಿ ಪೂಜಾನ ನೋಡ್ಕೊಂಡು ಮನ್ಸಲ್ಲೇ ಬೈಕೋತಿರ್ತಾರೆ. ಆ ಕಡೆ ಭಾಗ್ಯನ ನೋಡ್ಕೊಂಡು ಆದಿ ತುಂಬಾ ಖುಷಿಯಾಗಿರ್ತಾರೆ. ನಿಮ್ ತರ ಒಳ್ಳೆ ಕ್ಯಾರೆಕ್ಟರ್ ನಾನ್ ನೋಡೇ ಇಲ್ಲ, ಎಷ್ಟು ಪ್ಯೂರ್ ಹಾರ್ಟ್ ನಿಮ್ದು ಅಂತ ಹೇಳಿದ್ರೆ ಎಲ್ಲರೂ ಮದ್ವೆ ಆಗ್ತಿದ್ದಂಗೆ ಅತ್ತೆ ಮಾವನ್ ಕಂಡ್ರೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಅಂತದ್ರಲ್ಲಿ ನಿಮ್ ಗಂಡ ನಡು ರಸ್ತೆಲಿ ನಿಮ್ಮನ್ನ ಬಿಟ್ಟು ಹೋದ್ರು, ನೀವು ನಿಮ್ಮ ಅತ್ತೆ ಮಾವನ ತನ್ನ ಸ್ವಂತ ತಂದೆ ತಾಯಿ ತರ ನಿಮ್ಮನೆಲ್ಲ ಇಟ್ಟು ನೋಡ್ಕೋತಿದ್ದೀರಾ ಅಂದ್ರೆ ನೀವು ಎಷ್ಟು ಗ್ರೇಟ್ ಅಲ್ವಾ. ಒಂಥರ ನೀವು ನಂಗೆ ಮೋಟಿವೇಶನ್ ಇದ್ದಂಗೆ, ನಿಮ್ಮಷ್ಟು ಪ್ಯೂರ್ ಹಾರ್ಟೆಡ್ ಪರ್ಸನ್ ಇಡೀ ವರ್ಲ್ಡ್ ಅಲ್ಲೇ ಹುಡ್ಕಿದ್ರು ಸಿಗಲ್ಲ ಅಂತ ಹೇಳಿ ಆದಿ ಭಾಗ್ಯನ ನೋಡ್ಕೊಂಡು ಮನ್ಸಲ್ಲೇ ಖುಷಿ ಪಡ್ತಿರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.